ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ಲಾಗ್ ಅಂತಂದರೆ ಟಿಲ್ಲರ್ ಗದ್ದೆ ಊಟೆಗೆ ಹೋಗಿತ್ತು, ನಮ್ಮದೇ ಗದ್ದೆ ಊಟೆಗೆ ಮುಗಿಸಿ ಇವಾಗ ಮನೆಗೆ ಬರ್ತಾ ಇದೆ. ಜಸ್ಟು ಅದರದ್ದೊಂದು ಜಸ್ಟ್ ಒಂದು ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ಹಾಕಿದ್ದು. ನೋಡಿ ಬರ್ತಾ ಇದೆಯಲ್ಲ, ಕಾಣ್ತಿದೆಯಲ್ಲ, ಅಲ್ಲಿ ಗೇಟ್ ಹತ್ರ ಬಂದು ಜಾಮ್ ಆಯ್ತು ಸ್ವಲ್ಪ ಅಲ್ಲಿ, ಅಂದರೆ ಕಟ್ ಮಾಡೋಕ್ಕಾಗಿಲ್ಲ. ಅಂದರೆ ಅದ್ರದ್ದು ಏನಂತೀವಿ ನಾವು clutch left right clutch difference ಇರುತ್ತೆ. ಹಾಗಾಗಿ ಡೌನಲ್ಲಿ ಸ್ವಲ್ಪ ಲೆಫ್ಟ್ ಹೊಡೆದ್ರೆ ರೈಟಿಗೆ ಹೋಗುತ್ತೆ, ರೈಟ್ ಹೊಡೆದ್ರೆ ಲೆಫ್ಟಿಗೆ ಬರುತ್ತೆ ಟಿಲ್ಲರ್ ಕ್ಲಚ್ ಆ ಥರ ಇರೋದು. ಹಾಗಾಗಿ ಗೇಟ್ ಬಿಡೋಕ್ಕೆ ಹೋಗಿತ್ತು. ಅದಕ್ಕೆ ನಾನು ಮತ್ತೆ ಸಡನ್ಲಿ ಹೋಗ್ಬಿಟ್ಟು ರಿವರ್ಸ್ ತೆಗೆದು ಮತ್ತೆ ಮೂವ್ ಮಾಡ್ಕೊಂಡು ತಗೊಂಡು ಬರ್ತಾಯಿದ್ದೀನಿ. ಕಾಣ್ತಿದೆಯಲ್ಲ, ಇವಾಗ ಒಂದು ವಾರದಿಂದ ಜಮೀನಲ್ಲೇ ಓಡಾಡ್ತಿತ್ತು ನಮ್ಮ ಟಿಲ್ಲರು ಗದ್ದೆಲೆಲ್ಲ, ಊಟ ಇರೋದ್ರಿಂದ. ಇವಾಗ ಊಟ ಮುಗಿದು ಮನೆಗೆ ಬಂತು, ಫುಲ್ ರೆಸ್ಟ್ ಇನ್ನು ಇವಾಗ. ಇವಾಗ ನಾಳೆಯಿಂದ ಅದನ್ನು ನಾವು ವಾಶ್ ಮಾಡಬೇಕು, ಕ್ಲೀನಾಗಿ ಕಂಪ್ಲೀಟಾಗಿ ವಾಶ್ ಮಾಡಿ ಒಂದು ಸಲ ಓವರ್ ಆಯಿಲ್ ಮಾಡಿ ನಿಲ್ಲಿಸಿದ್ರೆ ಇನ್ನು ಶೆಡ್ಡಿಗೆ ಇನ್ನು ನಾವು ಅದನ್ನು ತೆಗೆಯುವಂಥದ್ದು ಇನ್ನು ನೆಕ್ಸ್ಟ್ ಇಯರಿಗೆ. ಅಲ್ಲಿವರೆಗೆ ಫುಲ್ ಅದಕ್ಕೆ ರೆಸ್ಟಾಗೇ ಇರುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಳ್ಳಿ ಲೈಫಲ್ಲಿ ಇರುವಂಥ ನಮಗೆ ಸಪೋರ್ಟ್ ಮಾಡಿ ನೀವು. ಕಾಣ್ತಾ ಇದೆ ನೋಡಿ, ಅಂದರೆ ಫಾಸ್ಟಾಗೇನು ಬರಲಿಕ್ಕಾಗಲ್ಲ ಅಲ್ಲಿ, ಕೇಜ್ ವೀಲು ರೋಟ್ರಿ ಎಲ್ಲ ಇರುತ್ತೆ ಅದ್ರದ್ದು. ಹಾಗಾಗಿ ಹೆವಿ ಲೋಡ್ ಇರುತ್ತಲ್ಲ ಇಂಜನಲ್ಲಿ, ಸ್ಲೋ ಆಗಿ ಬಂದಿದ್ದೀವಿ. ಅಲ್ಲಿ ನಿಲ್ಸೋಕ್ಕಲ್ಲಿ ಕೆಳಗಡೆ ಪಿಕಪ್ಪು ಕಾರೆಲ್ಲ ಇತ್ತು, ಹಾಗಾಗಿ ಮತ್ತೆ ನಿಲ್ಲಿಸ್ಲಿಕ್ಕಾಗಲ್ಲ ಅಂತೇಳ್ಬಿಟ್ಟು ಮೇಲ್ಗಡೆ ನಮ್ಮ ಕಣ್ಣದ ಖಾಲಿ ಜಾಗ ಇತ್ತು, ಅಲ್ಲಿ ನಿಲ್ಸೋಕ್ಕೆ ಮೂವ್ ಮಾಡಿದ್ವಿ. ಅಲ್ಲಿ ನೋಡಿ ಲೋಡ್ ಇರೋದ್ರಲ್ಲೇ ಗೊತ್ತಾಗುತ್ತೆ, ಸ್ವಲ್ಪ ಅಪ್ಪಿದೆ ಅಷ್ಟೇ ಅದು. ಆದರೂ ನೋಡಿ ವೀಲಲ್ಲೇ ಕೊರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಕಾಣ್ತಿದೆಯಲ್ಲ. ಹಾಗೆ ಅಂದರೆ ಕೆ ಜಿ ಲೋಡ್ ಇರೋತ್ತಿಗೆ ಮೂಮೆಂಟಿಗೆ ರಗಳೆ ಆಗತ್ತೆ, ಅದಕ್ಕೆ ಫುಲ್ಲು ಗ್ರಿಪ್ ಸಿಗಲ್ಲ. ಟೈರ್ ಅಲ್ವಾ, ಕೆ ಜಿ ವೀಲ್ ಕಬ್ಬಿಣದ್ದಾದರೆ ಕಚ್ಕೊಂಡು ಮೇಲೆ ಬಂದುಬಿಡುತ್ತೆ. ಹಾಗಾಗಿ ಅಲ್ಲಿ ಮೇಲ್ಭಾಗದಲ್ಲಿ ನಿಲ್ಲಿಸ್ತಾ ಇದ್ವಿ, ನಾಳೆ ವಾಶ್ ಮಾಡಿ ಒಳಗಡೆ ನಿಲ್ಲಿಸ್ತೀವಿ. Thank you.